ತಿರ್ಸ್ಕೊಂಬನ್ನಿ. ಹಾಂ, ಬನ್ನಿ ಯಜಮಾನ್ರೆ. ಹಂಗೆ ನಿಲ್ಲಿಸಿ, ಹಂಗೆ ನಿಲ್ಲಿಸಿ, ಹಂಗೆ ನಿಲ್ಲಿಸಿ ಅಣ್ಣ.
ಬಾ ಬಾ. ಏಯ್,
ಅಣ್ಣ ನಮಸ್ತೆ. Hi, welcome to N S Farmer. ನಾನು ನಿಮ್ಮ ಪ್ರೀತಿಯ ಶರತ್ ಅಂದ್ಬಿಟ್ಟು. ಯಾರು ನಮ್ಮ ಚಾನಲ್ ಫಾಲೋ ಮಾಡಿದರೆ ಎಲ್ಲ ಚಾನಲ್ ಥರ ನಮ್ಮ ಚಾನಲ್ ವಾಚ್ ಮಾಡಿ, ಸಬ್ಸ್ಕ್ರೈಬು ಮತ್ತು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇವತ್ತು ಶುದ್ಧವಾದ ನಾಟಿ ತಳಿಗಳನ್ನು ಇವತ್ತು ಭೇಟಿಯಾಗಿದ್ದೀವಿ. ಬನ್ನಿ ವಿಚಾರ ಮಾಡೋಣ. ಕಣ ಮಾಡ್ತಿರೋ ಬನ್ನಿ, ಒಂದು ಐದು ನಿಮಿಷ ಅಂತ ಕರ್ಕೊಂಬಂದಿದ್ದೀವಿ. ಅಣ್ಣ ನಮಸ್ತೆ.
ನಮಸ್ತೆ.
ಅಣ್ಣ ತಮ್ಮ ಹೆಸರು?
ಭದ್ರಪ್ಪ.
ಕದ್ರಪ್ಪ. ನೀವು ನೀವು ಎಷ್ಟು ತಲೆಮಾರಿಂದ ಹೋರಿ ಕಟ್ತಾ ಇದ್ದೀರಾ?
ಅಲ್ಲೇ ನಲ್ವತ್ತೈದು ವರ್ಷದಿಂದ.
ನಲವತ್ತೈದು ವರ್ಷದಿಂದ ಹೋರಿ ಕಟ್ತೀರಾ.
ಹ್ಞೂ,
ಎಷ್ಟು ಯಾವ್ಯಾವ ದುಡ್ಡು ಹಾಕ್ತೀರಾ ನೀವು ಹೋರಿಗೆ?
ಲಕ್ಷಾನುಗಟ್ಟಲೆ ಆಯ್ತು.
ಲಕ್ಷಾನುಗಟ್ಟಲೆ. ನೀವು ಯಾವ್ಯಾವ ಜಾತ್ರೆ ಮಾಡ್ತೀರಾ?
ಸಿದ್ಧಗಂಗೆ ಹೋಗ್ತೀವಿ, ಗುಟ್ಟೆ ಎಲ್ಲ ಹೋಗ್ತೀವಿ,
ಸಿದ್ಧಗಂಗೆ, ಗುಟ್ಟೆ, ಮಾಗಡಿ
ಮಾಗಡಿ ಎಲ್ಲ.
ಮಾಗಡಿ ಎಲ್ಲ.
ಎಲ್ಲ ಕಡೆ ಹೋಗ್ತೀವಿ. ಘಾಟಿ ಎಲ್ಲ ಕಡೆ ಹೋಗ್ತೀವಿ.
ಅಣ್ಣ ಇವು ಏನು ರೇಟ್ ಆಗಿದೆ?
ಇವು ಒಂದೂವರೆ.
ಇವು ಒಂದೂವರೆ ಲಕ್ಷ ಆಗವೆ.
ಒಂದೂವರೆ ಲಕ್ಷ. ಅಣ್ಣ ಇವು
ಹ್ಞೂ, ಅಲ್ಲಿಲ್ಲ.
ಅಲ್ಲಿಲ್ಲ ಹಾಲ್
ಅಲ್ಲಿಲ್ಲ. ಅಣ್ಣ ಒಂದೂವರೆ ಲಕ್ಷ ಹೇಳ್ತಾ ಏನು ಉದ್ದೇಶ ಇದರಲ್ಲಿ ಒಂದೂವರೆ ಲಕ್ಷ ಅಂತ ಹೇಳ್ತಿದ್ದೀರಾ?
ಈ ಹಾಲ್ನಲ್ಲಿ ಇವು ಇನ್ನೂ ಅಲ್ಲೇ ಆಗಿಲ್ಲ, ಎಳೆ ಕರುಗಳು.
ಹಾಂ ಹಾಂ ಹಾಂ
ಹಂಗೆ ಸಾಕಾಣಿಕೆ ನೋಡಿ ಹೆಂಗೆ ಬಂದವು.
ಹಾಂ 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 ಅಣ್ಣ ಒಂಚೂರು ಗಂಡೊಟ್ಟು ಐತಲ್ಲ, ಗಂಡೊಟ್ಟು.
ಆ ಸಾಕಾಣಿಕೆ ಮೇಲೆ ಹಾಂ
ಗಂಧೋಟಿ ಇರ್ತದೆ ಸರ್.
ಅದು ಇವೆರಡು ಒಂದೇ ಥರ ಇದೆಯಲ್ಲ, ಎರಡು ಒಂದೇ ಥರ ಇದರಿಂದ ಏನಾದರೂ ಎಲ್ಲ ಪ್ರತಿಯೊಂದು ಜೊತೆಲೂ ಏನಾದರೂ ಒಂದು ಸಣ್ಣ ಪುಟ್ಟ ಇದ್ದೇ ಇರ್ತದೆ.
ಹಾಂ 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 ಯಾವುದು ಅಣ್ಣ?
ಹಂಡ್ರೆಡ್ ಪರ್ಸೆಂಟ್ ಯಾವ ಹೋರಿಗಳ್ನು ಇದು ಮಾಡೋಕ್ಕಾಗಲ್ಲ.
ಅಣ್ಣ ಅವೆಲ್ಲ ನೂರಕ್ಕೆ ಒಂದು ಭಾಗ ಅಷ್ಟೇ ಅಣ್ಣ.
ಈ ಗಂದೊಟ್ಟು ಇದ್ರಾಗೂ ಇದೆ, ಅದ್ರಾಗೂ ಇದೆ, ಅದೇ ಜೋಡಿ
ಹಾಂ ಹಾಂ ಅಣ್ಣ ಜೋ ಕೆಲಸ ಗಿಲ್ಸಕ್ಕೆಲ್ಲ ಬರ್ತಾವಣ್ಣ?
ಎಲ್ಲ ಕೆಲಸ ಹೊಡೆದವೆ.
ಹಾಂ ಹಾಂ.
ಎಲ್ಲ ಕೆಲಸ ಬರ್ತವೆ ಅಣ್ಣ. ಇವಾಗ ಮುಂಚೆ ಇವ್ರ ಅಪ್ಪ ಅಪ್ಪರ ಕಾಲದಲ್ಲೆಲ್ಲ ಒಂದೂವರೆ ಲಕ್ಷ ಕೊಟ್ಟರೆ ಐದು ಜೊತೆ ಆರು ಜೊತೆ ಹಿಡ್ಕೊತಿದ್ರು.
ಹೌದು,
ಇವಾಗ ಅದೇ ಒಂದೂವರೆ ಲಕ್ಷ ಕೊಟ್ಟರೆ ಒಂದು ಜೊತೆ. ಅದಕ್ಕೆ ನೀವೇನು ಹೇಳ್ತೀರಾ?
ಇವತ್ತೆಲ್ಲ ಕಾಯ್ಸೋದು ಮಾಡೋದು ಇದು.
ಕಾಯಿಸಿ. ಹಾಂ ಹಾಂ
ಈ ಕಾಸುಗೋಸ್ಕರ ಮಾಡೋದಲ್ಲ, ಈ ಲಾಭ ಮಾಡಬೇಕು ಅಂತ ಮಾಡೋದಲ್ಲ, ಕಾಯಿಸ್ಗೋಸ್ಕರ ಮಾಡೋದು.
ಅಣ್ಣ ನಿಮ್ಮ ಎಜುಕೇಷನು?
ನಾವು ಟೆಂತು.
ಟೆಂತು ಟೆಂತು ಪಾಸಾಗಿ ಈ ಥರ ಏನು ಎಜುಕೇ ಹಾಂ
ಹ್ಞೂ, ನಾವು ಬಿಸ್ನೆಸ್ ಮಾಡ್ತಾಯಿದ್ದೀವಿ. ಈ ಲಾರಿ ನಮ್ಮ ಅಪ್ಪವ್ರಿಗೆ ಇದು ಹೋರಿಗಳ್ನ ಕಟ್ಕೊಡ್ತೀವಿ.
ಅಣ್ಣ ಯಾವ್ಯಾವ ತಿಂಡಿ ಕೊಡ್ತೀರಾ?
ಇದು ಬೂಸ ಮತ್ತು ಜೋಳ, ಹಿಂಡಿ ಇಷ್ಟ ಹಾಕ್ತೀವಿ.
ಅಣ್ಣ, ಕಟಾಕ್ ಮೇಯ್ಸೋದಕ್ಕೂ ಮತ್ತು ನೆಲದಲ್ಲಿ ಮೇಯೋಕ್ಕೂ ಏನು ವ್ಯತ್ಯಾಸ?
ಕಟ್ಟಾಗಿ ಮೇಯ್ಸೋದು ಸೋಕಿಗೆ ಮೇಯ್ಸೋದು, ಬಿಟ್ಟು ಮೇಯ್ಸೋದು ಅಂದ್ರೆ ಹೊರಟೊಟ್ಟಾಗಿ ಮೇಯ್ತವೆ, ಅವಕ್ಕೇನು ಮಾಮೂಲಿ ಪೋಷಕನೆ.
ಹಾಂ,
ಕಟ್ಟಾಗಿ ಮೇಯ್ಸೋದಾದರೆ ನಮ್ಗೆ ಹೆಂಗೆ ಬೇಕೋ ಹಂಗೆ ಅವ್ರನ್ನ ಯಾವ ರೀತಿ ಬೆಳೆಸ್ಬೇಕೋ ಆ ರೀತಿ ಬೆಳೆಸ್ತೀವಿ ನಾವು.
ಆ ಆ ರೀತಿ ದನ ಹೊರಗಡೆ ವಾತಾವರಣಕ್ಕೆ ಇದ್ದಷ್ಟು ಚೆನ್ನಾಗೈತವೆ ಅಂತ ಚೆನ್ನಾಗಿರ್ತವೆ.
ಹಾಂ, ಚೆನ್ನಾಗಿರ್ತವೆ. ಇಲ್ಲ ಆದರೆ ನಾವು ನಿಗಾ ಮಾಡ್ತಾ ಇರ್ತೀವಿ ಬೆಳಿಗ್ಗೆ ಎದ್ದು, ಇಲ್ಲಿ ಜೊತೆಲಿ ಕಣ್ಮುಂದೆ ಇರ್ತವೆ. ಹೊಲದಲ್ಲಿ ಮೇಯ್ಸೋದಕ್ಕೂ ಇದಕ್ಕೂ ವ್ಯತ್ಯಾಸ ಇದೆ, ತುಂಬ ವ್ಯತ್ಯಾಸ ಇದೆ.
ತುಂಬ ತುಂಬ ವ್ಯತ್ಯಾಸ ಇದೆ.
ಹ್ಞೂ
ಅಣ್ಣ, ನೀವು ಆಲೇ ಎಷ್ಟು ಜೊತೆ ಚೇಂಜ್ ಮಾಡಿದ್ದೀರಾ ಆಲ್ರೆಡಿ?
ನಮ್ಮ ನಮ್ಮ ಮನೇಲಿ ಇವತ್ತು ಹೋದರೆ ನಾಳೆಗೆ ಬಂದಿರ್ತವೆ.
ಹಾಂ ಹಾಂ
ಹ್ಞೂ ಒಂದು ದಿವಸನೂ ನಮ್ಮ ಮನೇಲಿ ಹೋರಿ ಇಲ್ಲ ಅನ್ನೋ ಸ್ಥಿತಿನೇ ಇಲ್ಲ.
ಹಾಂ ಬರ್ತಾ ಇರ್ತಾವೆ, ಹೋಯ್ತಾ ಇರ್ತವೆ.
ಹ್ಞೂ ಒಯ್ತಾ ಇರ್ತವೆ. ನಾವು ಇವತ್ತು ಮಾರಿದ್ರೆ ನಾಳೆಗೆ ತಂದಿರ್ತೀವಲ್ಲ.
ಅಣ್ಣ, ನಿಮ್ಮ contact number?
Seven eight double nine four zero six two four six
ಅಣ್ಣ, ಯಾರಾದರೂ ಬಂದರೆ ಓರಿ ಕೊಡ್ತೀರಾ ಅಣ್ಣ?
ಕೊಡ್ತೀವಿ.
ಅಣ್ಣ, ಇನ್ನೂ ಎಷ್ಟು ಎಷ್ಟು ತಿಂಗಳೆಲ್ಲ ಆಗಲ್ಲ ಅಲ್ಲಿ ಕಳೀತವೆ?
ಇನ್ನು ಒಂದು ಎಂಟು ತಿಂಗಳು ಹತ್ತು ತಿಂಗಳು,
ಇನ್ನು ಮಾ ಆರು ಆರು ತಿಂಗಳು.
ಆರು ತಿಂಗಳು, ಆರು
ಹ್ಞೂ,
ಎಂಟು ತಿಂಗಳು ಹತ್ತು ತಿಂಗಳು ಸರ್, ಇನ್ನೂ ಎರಡೂವರೆ ವರ್ಷದ ಕರುಗಳಿವು.
ಎರಡೂವರೆ ವರ್ಷ ಕರುಗಳು.
ಹ್ಞೂ
ಅಣ್ಣ, ನೀವು ಕೂಟ ಮಾಡ್ಬೇಕಾದ್ರೆ ಹೆಂಗೆ ಮಾಡ್ತೀರಾ?
ಊಟ ಮಾಡಬೇಕು ಅಂದರೆ ಇದು ಪರಿಸೆಗಳ್ಗೆ ಹೋಗ್ತೀವಿ. ಮೊದಲು ನಮ್ಮ ಹತ್ರ ಒಂಟಿ ಇದ್ದರೆ ಅದ್ರ ಜೊತೆ ಅದನ್ನೂ ತೊಗೊಂಡೋಗಿ ಅಲ್ಲೇ ನಿಲ್ಲಿಸ್ಕೊಂಡು ನೋಡಿ ಹಾಕೋದು.
ನೋಡಿ ಹಾಕ್ತೀರಾ.
ಹ್ಞೂ
ಅಣ್ಣ, ನೀವು ಇದೇ ಹಳ್ಳಿಕಾರ ಅಂತ ಹೆಂಗೆ ನೀವು ಪ್ರೂವ್ ಮಾಡ್ತೀರಾ?
ಹಳ್ಳಿಕಾರ ಅಂದರೆ ನಾಟಿ ದನ ನೀವು ನೋಡಿದ್ರೆ ಗೊತ್ತಾಗ್ಬಿಡ್ತದೆ.
ನಮಗೆ ಗೊತ್ತಾಗ್ತದೆ.
ನಾಟಿ ದನ.
ನಾಟಿ ದನ
ಅಣ್ಣ, ನೀವು ಅಲ್ಲಿ ಇದು ದನ ಇದ್ರ ಉದ್ದೇಶ ಏನಣ್ಣ? ಇದು ತಳಿ ಉದ್ದೇಶ
ಹಳ್ಳಿಕಾರನ ಬೆಳೆಸ್ಬೇಕು ಅನ್ನೋದೇ ಉದ್ದೇಶ ಅಷ್ಟೇ.
ಹಳ್ಳಿಕಾರ ಬೆಳೆಸ್ಬೇಕು.
ಹ್ಞೂ
ಇವಾಗ ಬರ್ತಾ ಬರ್ತಾ ಹಳ್ಳಿಕಾರರು ಕಮ್ಮಿ ಐತೈತೆ, ಮತ್ತು ಫಾರ್ಮರ್ ಡಿಪಾರ್ಟ್ಮೆಂಟಿಗೆ ಕಮ್ಮಿ ಬರ್ತಾರೆ ಜನಸಂಖ್ಯೆ
ಕೆಲವರೆಲ್ಲ ಇವಾಗ ನಾವು ಬೆಂಗಳೂರು ಮಗ್ಲಲ್ಲಿ ಇದ್ಕೊಂಡು ಹಸುಗಳ್ನ ಯಾರೂ ಸಾಕ್ತಾ ಇಲ್ಲ, ನಾಟಿ ನಾಟಿ ದನಗಳನ್ನ. ನಮ್ಮ ತಂದೆಯವ್ರ ಕಾಯಿಸ್ಕೆ ಮಾಡ್ತಾ ಇದ್ವಿ.
ಮಾಡ್ತಾರೆ.
ಹ್ಞೂ
ಅಣ್ಣ, ಇವಾಗ ಯಾವುದೇ ಡಿಪಾರ್ಟ್ಮೆಂಟ್ಗೆ ಹೋದ್ರು ಇವಾಗ K S R T C ಮತ್ತು ಮಿಲಿಟ್ರಿ ಅವೆಲ್ಲ ಫುಲ್ ಫಿಲಪ್ ಆಗಿರ್ತದೆ ಜಾಬು.
ಹ್ಞೂ
ಅದೇ ನಮ್ಮ ರೈತರು ಫಾರ್ಮರ್ ಡಿಪಾರ್ಟ್ಮೆಂಟಿಗೆ ಬಂದರೆ ಲೋಯೆಸ್ಟು ಆಯ್ತಲ್ಲ, ಏನಕ್ಕೆ?
ಏನು ಕೆಲವರು ಅದನ್ನು ಬೆಳೆಸ್ತಾ ಇಲ್ಲ.
ಹಾಂ ಹಾಂ
ಹ್ಞೂ ನಾವು ಇದಕ್ಕೆ ಉತ್ತೇಜನ ಕೊಡಬೇಕು ಅಂದ್ಬಿಟ್ಟು ಬೆಳೆಸ್ತಾ ಇದ್ದೀವಿ, ನಡೆಸ್ತಾ ಇದ್ದೀವಿ.
ಅಣ್ಣ, ಇವಾಗ
ಇದ್ರಾಗ ಲಾಭ ಅಂತೂ ಇಲ್ಲ, ಲಾಭ ಅಂತೂ ಇಲ್ಲ, ಕಾಯಿಸ್ಕೋಸ್ಕರ ಮಾಡೋದು.
ಕಾಯಿಸ್ಬೇಕು.
ಹ್ಞೂ
ಅಣ್ಣ, ಇವಾಗ ಮುಂದಕ್ಕೆ ನಿಮ್ಮ ಅನಿಸಿಕೆ ಏನು? ಫಾರ್ಮರ್ ಡಿಪಾರ್ಟ್ಮೆಂಟ್ ಏರಿಕೆ ಆಗುತ್ತಾ, ಡೌನ್ ಆಗುತ್ತಾ?
ಇವಾಗ ಯಾರ್ಯಾರ ಮನೆಗಳಲ್ಲಿ ನಡೆಸ್ತಾ ಇದ್ದಾರೆ ಅದಂತೂ ಕಂಟಿನ್ಯೂಸ್ ಮಾಡೇ ಮಾಡ್ತಾರೆ, ಬೇರೆಯವ್ರದ್ದು ಹೇಳೋಕ್ಕಾಗಲ್ಲ.
ಬೇರೆ ಅಣ್ಣ, ಈ ಥರ ಹಾಕೋದ್ರಿಂದ ಏನಣ್ಣ ಉದ್ದೇಶ?
ಅಣ್ಣ, ಇದು ಸಗಣಿಲಿ ಕಲ್ಸಿರೋದು.
ಹಾಂ ಹಾಂ
ಇದನ್ನ ಈ ಥರ ಬಗಡ ಮಾಡಿ ಈ ಥರ ಕಣದಲ್ಲಿ ಹಾಕಿ ಇದನ್ನ ಮಾಡ್ತಾ ಹೋದ್ರೆ ಕಣಕ್ಕೆ ರಾಗಿ ಹುಲ್ಲು ಇದ್ರ ಮೇಲೆ ಹಾಕೋದು, ಹಾಕಿ ಕಣ ಮಾಡಬೇಕು.
ಹಾಂ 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 ಇದೇ ಥರ ಯಾವ ಸೊಪ್ಪಲ್ಲಿ ನೀಟಾಗಿ ಬರುತ್ತೆ?
ಎಲ್ಲ ಯಾವುದಾದ್ರೂ ಸಹ ಹಳ್ಳಿ ಕಡೆ ಎಲ್ಲ ನಾನಾ ಥರ ಸೊಪ್ಪಿರುತ್ತೆ, ಯಾವುದೇ ಹೇಳಿದ್ರು ನಡೀತದೆ, ಏನು ತೊಂದರೆ ಇಲ್ಲ.
ಹಾಂ, ಹೌದಾ?
ಇವಾಗ ನಾವು ನೀಲಗಿರಿ ಸೊಪ್ಪು ಕಟ್ಟಿದ್ದೀವಿ.
ನೀಲಗಿರಿ ಸೊಪ್ಪಾ?
ಹಾಂ,
ಹಾಂ ಹಾಂ ಆ ಥರ ಸುತ್ತ ಹಾಕ್ಕೊಂಡು ರೌಂಡ್ ಶೇಪ್ ಮಾಡ್ಕೊತಿಬೇಕಾ?
ರೌಂಡ್ ಶೇಪ್ ಮಾಡಿಕೊಂಡು ಇದ್ರ ಮೇಲೆ ಒಣಗಿದ ಮೇಲೆ.
ಮತ್ತೆ ಇದ್ರ ಮೇಲೆ ಕಸ ಗುಡಿಸ್ಬೇಕು.
ಹಾಂ ಹಾಂ
ಗುಡ್ಸಿದ್ರೆ ಇದೆಲ್ಲ ನೀಟಾಗಿ ಬರುತ್ತೆ. ಮಾಮೂಲಿ ಇದ್ರ ಮೇಲೆ ಕೂತ್ಕೊಂಡು ಊಟ ಮಾಡ್ಬೋದು, ಆಮೇಲೆ ಏನು ತೊಂದರೆ ಇಲ್ಲ.
ಹೌದು ಅಣ್ಣ.
ಹ್ಞೂ
ಅಣ್ಣ ಏನು ಇನ್ನೂ ಎಷ್ಟು ದಿನ ಬೇಕು ಇದು ಒಣಗೋಕ್ಕೆ? ಆರಕ್ಕೆ?
ಸಾಯಂಕಾಲ ಸಾಯಂಕಾಲದಷ್ಟು ಒಣಗುತ್ತೆ, ನಾಳೆ ಹುಲ್ಲು ಹಾಕ್ಬೋದು.
ಹೌದಾ ಅಣ್ಣ?
ಹಾಂ,
ಸಗಣಿ ಏನು ಸಗಣಿನ ಎಲ್ಲಿ ಹಾಕ್ತೀರಾ ನೀವು?
ಈ ಥರ ಒಂದು ಗುಂಡಿ ಮಾಡಿರ್ತೀವಿ.
ಹಾಂ ಹಾಂ
ಗುಂಡಿ ಮಾಡಿ ಈ ಥರ ನೀರು ಬಿಟ್ಬಿಟ್ಟು ನೋಡಿ ಈ ಥರ ಕಲ್ಸ್ಕೊಂಡು ಬಗಡ ಮಾಡಿ.
ಹ್ಞೂ ಹಾಂ ಹಾಂ
ಹಾಂ,
ಯಾವ ಸಗಣಿ ಅಣ್ಣ ಇದು?
ಮಾಮೂಲಿ ಹಸುಗಳು ಹಸು ಎಲ್ಲ ಅಲ್ಲಿ ನಮ್ಮ ಮನೇಲಿ ಸೀಮೆ ಹಸುಗಳು ಇದೆ, ನಾಟಿ ಹಸುಗಳು ಇದೆ, ಎಲ್ಲ ಮಿಕ್ಸಲ್ಲಿ ಹಾಕಿದ್ದೀವಿ.
ಹಸುಗಳು ಅಂದರೆ ಫಾರಮ್ದ ಅಥವಾ ನಾಟಿದಾ? ಹಾಂ ಹಾಂ ಮಿಕ್ಸಲ್ಲಿ ಹಾಕಿ ಈ ಥರ ಕಣಕ್ಕೆ ಇದು ಮಾಡೋದು.
ಈ ಥರ ಬಗಡ ಮಾಡಿ ಇದನ್ನು ಕಣಕ್ಕೆ ಹಾಕಿ ಹದ ಮಾಡಿಕೊಂಡು ನಾಳೆಗೆ ಹುಲ್ಲು ಹಾಕ್ತೀವಿ.
ಹಾಂ ಅಣ್ಣ ಹುಲ್ಲು ಹೆಂಗೆ ಆರದ ಮೇಲೆ ಹಾಕ್ತೀರಾ, ಇವಾಗೆ ಹಾಕ್ಬಿಡ್ತೀರಾ?
ಇಲ್ಲ ಇಲ್ಲ, ನಾಳೆ ನಾಳೆ ಹಾಕೋದು.
ನಾಳೆ ಹಾಕಿ ಅಣ್ಣ. ಯಾವ ಥರ ಹುಲ್ಲು ಅಂದ್ಬಿಟ್ಟು
ಮ ಅಂದ್ಬಿಟ್ಟು ಟ್ಯಾಕ್ಟ್ರಲ್ಲಿ ಹೊಡಿಯೋದು. ಹ್ಞೂ
ಟ್ಯಾಕ್ಟ್ರಿ ಅಣ್ಣ ಫಸ್ಟು ದನದಲ್ಲಿ ಹೊಡಿತೀರಿ, ಇವಾಗ ಟ್ಯಾಕ್ಟ್ರಿ ಓಡಿಸ್ತಾರೆ, ಏನು ಉದ್ದೇಶ?
ದನಗಳು ಅಲ್ಲಿ ಹೊಡಿಯೋಕ್ಕೆ ಇವಾಗ ಮೊದಲೆಲ್ಲ ಹದಿನೈದು ದಿವಸ ತಿಂಗಳು ಮಾಡ್ತಾಯಿದ್ರು ಕಣನ, ಈಗ ಮೂರು ದಿನದಲ್ಲಿ ಮುಗಿಸ್ತಾರೆ.
ಹಾಂ ಹಾಂ
ಟೆಕ್ನಾಲಜಿ ಹಂಗಿದೆ, ಹಂಗೆ ಜನ ಅಪ್ಡೇಟ್ ಆಗ್ತಾವ್ರು ಅಷ್ಟೇ.
ಹೌದಾ ಅಣ್ಣ?
ಹ್ಞೂ
ನಿಮ್ಮ ಮನಸ್ಸಿಗೆ ಹೋಯ್ತಾ ಹೋಯ್ತಾ ಏನು ಜನ ಅಪ್ಡೇಟ್ ಐತಾರ ಫಾರ್ಮರ್ ಡಿಪಾರ್ಟ್ಮೆಂಟ್ಗೆ, ಇನ್ನೂ ಜನ ಹಂಗೆ ಇರ್ತಾರ?
ಈಗ ಅಪ್ಡೇಟು ಆಗಬೇಕು, ಯಾಕೆ ಅಂದರೆ ಮೊದಲಂಗೆ ಜನ ಬಿ ಗಟ್ಟಿ ಇಲ್ಲ.
ಹೌದೌದು
ಈಗ ಯಾವ ಥರ ಅಂದರೆ ಜನಗಳು ಆರೋಗ್ಯಗಳು ಮೊದಲಷ್ಟು ಗಟ್ಟಿ ಯಾರೂ ಇಲ್ಲ.
ಹೌದೌದು
ಹಂಗಾಗಿ ಸ್ವಲ್ಪ ಟೆಕ್ನಾಲಜಿ ತಂತ್ರಜ್ಞಾನ ಉಪಯೋಗಿಸ್ತಾರೆ, ಇದು ಮಾಡ್ಕೊತಾರೆ.
ಇದು ಮಾಡ್ಕೊತಾರೆ ಅಣ್ಣ.
ಹಾಂ,
ಇದೇ ನಮ್ಮ ಇದೆ ಮೆದೆ ಇದೇನಣ್ಣ?
ಇದೇ ಮೆದೆ.
ಅಣ್ಣ ಯಾವ್ಯಾವ ಹುಲ್ಲು ಮಿಕ್ಸ್ ಮಾಡಿದ್ದೀರಾ?
ಇದೇನಿಲ್ಲ, ಫುಲ್ ರಾಗಿ ಹುಲ್ಲೇ ಅದು.
ಅಲ್ಲ, ಒಬ್ಬರು ಭತ್ತದ ಹುಲ್ಲು ಮತ್ತು ರಾಗಿ ಹುಲ್ಲು ಎರಡು ಮಿಕ್ಸ್.
ಭತ್ತ ಬೆಳೆದ್ರೆ ಭತ್ತದ ಮೆದೆ ಹಾಕ್ತಾರೆ, ನಾವು ರಾಗಿ ಬೆಳೆದಿದ್ದೀವಿ, ರಾಗಿ ಮೇಲೆ.
ರಾಗಿ. ಅಣ್ಣ ಈ ಸತಿ ಆರಂಭ ಹೆಂಗಾಗಿತ್ತು?
ನಮ್ದು ಚೆನ್ನಾಗಾಗಿದೆ.
ಹೆಂಗೆ ಚೆನ್ನಾಗಾಗಿದೆ ಅಣ್ಣ. ಈ ಸುಮಾರು ಜನ ಮಳೆ ಇಲ್ಲ ಬೆಳೆ ಇಲ್ಲ ಅಂತೀರಲ್ಲ, ಅದಕ್ಕೆ ಕೇಳಿದೆ.
ಇಲ್ಲ, ಎರಡು ಎಕರೆಲ್ಲಿ ಆಗಿರೋದು ಇದು.
ಎರಡು ಎಕರೆ ಅಣ್ಣ.
ಹ್ಞೂ
ನೀವು ಹುಲ್ಲೇನು ಕೊಂಡ್ಕೊಬರಲ್ವ ಅಣ್ಣ? ಇದು ನಿಮ್ಮ
ಇಲ್ಲ ಇಲ್ಲ, ನಮ್ದು ಇದೇ ಹುಲ್ಲನ್ನ ಎಲ್ಲ ಹೋರಿಗಳಿಗೆ ಹಸುಗಳಿಗೆ ಹಾಕ್ತೀವಿ,
ಹೊರಗೆ ಮತ್ತು ಹಸ್ಕೊಳ್ಳಿ.
ನಾವು ಮಾರೋದಿಲ್ಲ.
ಹೌದಾ ಅಣ್ಣ? ಇವಾಗ ರಾಗಿ ಏನು ಆನೆ ತೂರ್ಕೊಂಬಿಟ್ಟಿರಾ ಅಥವಾ ಈ ತಿರ್ಗಾ ಮತ್ತೆ
ಇದಕ್ಕೆ ಹಾಕ್ಬಿಟ್ಟು ಟ್ಯಾಕ್ಟ್ರಲ್ಲಿ ಹೊಡೆದು ಆಮೇಲೆ ತೂರೋದು.
ಆಮೇಲೆ ತೂರೋದು ಫೈನಲಲ್ಲಿ?
ಹ್ಞೂ ಫೈನಲಲ್ಲಿ.
ಆಮೇಲೆ ತಿರ್ಗಾ ಡಬಲ್ ಸತಿ ಮಾಡ್ತೀರಾ ಸಿಂಗಲ್ ಒಂದೇ ಸತಿನ?
ಇಲ್ಲ, ಇವಾಗೆಲ್ಲ ಮಿಷಿನ್ ಅಲ್ವಾ, ಮಿಷಿನ್ಗೆ ಹಾಕ್ಬಿಟ್ರೆ ಎಲ್ಲ ಕ್ಲೀನಾಗಿ ಒಂದೇ ಸತಿ ಬಂದ್ಬಿಡುತ್ತೆ.
ಹಾಂ ಹೌದಾ?
ಹ್ಞೂ ಮರದಲ್ಲಿ ಒಂದೊಂದು ತಿಂಗ್ಳುಗಟ್ಟಲೆ ಮಾಡೋರು, ಇವಾಗ ಯಾರು ಮಾಡಲ್ಲ.
ಫಸ್ಟ್ ಆದರೆ ಮರದಲ್ಲಿ ತೂರ್ತಿರು,
ಮೂರು ದಿನದಲ್ಲಿ ಕಣನೇ ಮುಗ್ದೋಗುತ್ತೆ.
ಮೂರು ದಿನ ಕಣನೂ ಮುಗೀತದೆ, ರಾಗಿನೂ ತೂರಾಗೋಗ್ತದೆ.
ರಾಗಿನೂ ಕೆಲಸ ಕಮ್ಮಿ ಆಗುತ್ತೆ, ಕಾಸು ಖರ್ಚಾಗುತ್ತೆ. ಮೊದಲು ಕಾಸು ಖರ್ಚಾಗ್ತಿರ್ಲಿಲ್ಲ, ತಿಂಗ್ಳಾನ್ಗಟ್ಲೆ ಮಾಡೋರು. ಇವಾಗ ಕಾಸು ಖರ್ಚಾಗುತ್ತೆ, ಮೂರು ದಿನಕ್ಕೆ ಮುಗ್ದೋಗುತ್ತೆ.
ಹೌದಾ ಅಣ್ಣ?
ಹ್ಞೂ
ಇಷ್ಟು ಮಾತಾಡೋಕ್ಕೆ ಅವಕಾಶ ಮಾಡಿ ಧನ್ಯವಾದಗಳು.
thank you sir.